ಖುರಂ ನಶ ಮುಕ್ತ ಭಾರತ ಎಂಬ ಸಂಸ್ಥೆಯಲ್ಲಿ ಮಾರಣಾಂತಿಕ ಹಲ್ಲೆ. ಹಲ್ಲೆಗೆ ಸಂಬಂಧಿಸಿದಂತೆ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ತುಮಕೂರು ಗ್ರಾಮಾಂತರದ ಹೆಗ್ಗೆರೆಯಲ್ಲಿ ನಡೆದ ಅಮಾನವೀಯ ದೃಶ್ಯವನ್ನು ನಮ್ಮ ಸುದ್ದಿವಾಹಿನಿಯಲ್ಲಿ ಬಿತ್ತರಿಸಲಾಗಿತ್ತು. ಮಾರಣಾಂತಿಕ ಹಲ್ಲೆಗೆ ಒಳಗಾಗಿ ಮೃತಪಟ್ಟ ವ್ಯಕ್ತಿಯು ಮೃತದೇಹವನ್ನು ಇಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಬಳಿ ಕೊಂಡೊಯ್ಯಲಾಯಿತು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಚಂದ್ರಶೇಖರ್ ಅವರು ಸ್ಥಳಕ್ಕೆ ಬಂದು ಮಾಹಿತಿ ಪಡೆದರು. ಈ ವೇಳೆ ಹಲ್ಲೆಗೊಳಗಾದವರು ಡಿವೈಎಸ್ಪಿ ಚಂದ್ರಶೇಖರ್ ಅವರ ಬಳಿ ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಮೋಹನ್ ಕುಮಾರ್ ಅವರಿಗೆ ಪ್ರಕರಣ ದಾಖಲಿಸಲು ಸೂಚಿಸಿದ ಡಿವೈಎಸ್ಪಿ ಚಂದ್ರಶೇಖರ್, ನಂತರ ಹಲ್ಲೆಗೊಳಗಾದ ಮತ್ತು ಮೃತಪಟ್ಟವರ ಕುಟುಂಬದವರ ಮಾಹಿತಿ ಮೇರೆಗೆ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಸೊನ್ನೆ ಒಂದು ಮೂರು ಐದು ಬಾರ್ ಎರಡು ಸೊನ್ನೆ ಎರಡು ನಾಲ್ಕು ಐಪಿಸಿ ಮುನ್ನೂರ ಇಪ್ಪತ್ತ ಮೂರು, ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ತ ನಾಲ್ಕು, ಐಪಿಎಸ್ ಸೆಕ್ಷನ್ ಐನೂರ ನಾಲ್ಕು ಹಾಗೂ ಐನೂರ ಆರರ ಪ್ರಕಾರ ಐವರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆಗೆ ಮುಂದಾಗಿದ್ದಾರೆ. ಈ ಅಮಾನವೀಯ ಕೃತ್ಯಕ್ಕೆ ಪೊಲೀಸ್ ಇಲಾಖೆ ನೊಂದ ಕುಟುಂಬಸ್ಥರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಹಾಗೂ ಈ ರೀತಿ ಮೃಗಗಳಂತೆ ವರ್ತಿಸಿರುವ ಈ ಐವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬುದೇ ಎಲ್ಲರ ಆಗ್ರಹವಾಗಿರುತ್ತದೆ. ವರದಿ ಎ ಎನ್ ಪೀರ್, ತುಮಕೂರು.
ಕೊಡ್ತಾರೆ, ಇನ್ಯಾರು ಕೊಡ್ತಾರೆ ಕೊಡಿ. ಹೇಳ್ರಿ ಯಜಮಾನ್ರೆ.
ಬೀಜಕ್ಕೆ ಬೀಜಕ್ಕೆ ಏನು ಮಾಡೋರೋ ಏನು ಗೊತ್ತಿಲ್ಲ.
ಯಾರಿಗೆ? ಅವ್ರಿಗ ನಿಮ್ಗ? ಅಲ್ಲ, ಏನ್ ಮಾಡಿದ್ರೆ ಏನು ಗೊತ್ತಿಲ್ಲ.
ಹಾಸ್ಪಿಟ್ಲಿಗೆ ಹೋಗಿ, ಹಾಸ್ಪಿಟ್ಲಿಗೆ ಹೋಗಿ, ತೊಂದರೆ ಇಲ್ಲ. ಈಗ ಹಾಸ್ಪಿಟ್ಲಿಗೆ ಕಳ್ಸ್ಕೊಡ್ತಾರೆ.
ಕಳಿಸ್ಕೊಡ್ತೀವಿ ನಿಮ್ಮನ್ನೇ ನಾವೇ ಬರವಣಿಗೆ ಮಾಡಿ.
ಹಾಸ್ಪಿಟ್ಲಿಗೆ ಕಳಿಸ್ತೀವಿ ಸ್ವಾಮಿ.
ನಿಮ್ಮ ಹೆಸರೇನ್ರಿ ಯಜಮಾನ್ರೆ? ಜಬೀವುಲ್ಲಾ ಅವರೇ, ನೀವೊಂದು ಕಂಪ್ಲೇಂಟ್ ಕೊಡಿ ಈಗಲೇ ಹೋಗಿ ಅವ್ರ ಜೊತೆ, ಆಯ್ತಾ? ನೀವೇ ಈಗಲೇ ಹೋಗಿ ಪೊಲೀಸ್ ಸ್ಟೇಷನ್ ಈಗಲೇ ಹೋಗಿ ಒಂದು ಕಂಪ್ಲೇಂಟ್ ಕೊಡಿ. ನಿಮ್ಗೇನು ಇದಾಗಿದೆ ಅಂತ ಹೇಳ್ತೀರಲ್ಲ, ಅದನ್ನ ಇವ್ರು ಹೇಳ್ದಂಗೆ ಅವ್ರ ಫುಡ್ಡನ್ನು ಸಂಗ್ರಹಣೆ ಮಾಡಿ ಲ್ಯಾಬ್ ಕಳಿಸ್ತೀವಿ, ನೀರನ್ನು ಕಳಿಸ್ತೀವಿ. ನಿಮ್ಗಾಗಿದೆ ಅಂತಂದ್ರೆ ಮೆಡಿಕಲ್ಗೂ ಕಳಿಸ್ಕೊಡ್ತೀವಿ.
ಒಬ್ರಿಗೆ ಆಗಿಲ್ಲ ಸರ್, ಕಣ್ಮುಂದೆನೆ ಮೂರ್ನಾಲ್ಕು
ನನ್ಗೆ ಹೇಳ್ದವ್ರ ಕಳಿಸ್ಬೋದಪ್ಪ, ಅಲ್ಲಿರೋರೆಲ್ಲ ಬರ್
ಹೊಡೆದು ಹೊಡೆದು ಸಾಯಿಸಿಬಿಟ್ಟವ್ರೆ ಸರ್, ಒಂದು ಆರು ಜನಕ್ಕೆ ಸಾಯಿಸಿದ್ದಾರೆ ಕಣ್ಮುಂದೆನೆ.
ಹೇಳಿ ಅವ್ರು ಈಗಲೇ ಒಂದು ಕಂಪ್ಲೇಂಟ್ ಕೊಡಿ, ನಾವು ತಗೊಳ್ಳಿ, ಆಯ್ತಾ? ಇನ್ಯಾರು ಇರ್ತಾರೆ ಆ ರೀತಿ? ಇನ್ಯಾರು ಇದ್ದಾರಪ್ಪ?
मैं हिंदी बोलता हूँ, तेलंगाना मेरा ये क्या है बोलते हमारे को जो इन्फेक्शन है कि नहीं, ये इन्फेक्शन हमारे मारे सो दूसरा ये फूड इन्फेक्शन हमारे को वाटर हीट करके उसमें जो सब्जी फेंक देते थे ना, वो सब्जी डाल के खिलाते थे।
ಹಾ, ಬೋಲ್ ಬೋಲ್ ಬೋಲ್.
और हमारे वाटर जो पिलाते थे, ऊपर टैंक का जो वाटर आता था ना, वो वाटर पिलाते थे हमारे को।
ನಾವು ಅದನ್ನು ಸಂಗ್ರಹಣೆ ಮಾಡ್ತೀವಿ, ಅದನ್ನು ವಾಟರ್ನು ಸಂಗ್ರಹಣೆ ಮಾಡ್ತೀವಿ.
ಆಮೇಲೆ ಆರೂವರೆಯಿಂದ ಬಂದು ನಮ್ಮ ಅಪ್ಪ ಅವ್ರು ಮಲಿಕೊಂಡವ್ರೆ. ಇದು ರೂಮಿಂದು ಕಿಟಕಿ ಓಪನ್ ಮಾಡಿ ನೋಡ್ತಾವ್ ನಾನು.
ಯಾರು?
ಮೂರ್ ದಿವಸದಿಂದ ನೋಡ್ತಾವ್ರೆ.
ಬಂದು ಮನೆ ಹತ್ರ ಬಂದು ಯಾರಂತ ಗೊತ್ತಾಗ್ತದೆ.
कॉल क्या बोल के आया था मेरे को?
को डरा रही ना.
एक कॉल आया था मेरे को रैप से, कॉल करके मेरे को बोल रहा हूँ, क्या बोल के
ನಂಬರ್ ಕೊಡೋದು, ನಂಬರ್ ಕೊಡಪ್ಪ ಅದನ್ನ. ನಂಬರ್ ನಂಬರ್ ಕಂಪ್ಲೇಂಟ್ ಅಲ್ಲಿ ಬರ್ಕೊಡಿ.
नंबर दे।
ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಕೊಡಪ್ಪ.
वो क्या बोल रहा है मुझे मालूम है, तू अभी निजामाबाद तेलंगाना स्टेट, तू सही सलामत जा उधर, सेफ्टी से जा बोलते, उसका मतलब वो डबल मीनिंग में।
ನೋಡಪ್ಪ, ನಿಮ್ದೇನೇ ಇದ್ರು ಕಂಪ್ಲೇಂಟ್
ಸರ್, ಇನ್ನೊಂದು
क्या हटाओ न्यूज़ को
ಹೇಳಿ.
ಇವ್ರು ಕೊಲೆಗೆ ಬಂದಿರೋದು ರ್ಯಾಬಿಂದ.
देनिया।